ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದು ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಹಿಂದೆ ಸಾಕಷ್ಟು ಜನ ನಾನು ಮಾಡಿದ ಹಿಂದಿನ ವಿಡಿಯೋಗಳ ಕುರಿತಾಗಿ ಕರೆ ಮಾಡಿ ವಶೀಕರಣ ಸಕ್ಸಸ್ ಆಗಿದೆ ಅಂತ ಹೇಳಿ ಕರೆ ಮಾಡಿ ತಿಳಿಸಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಕೆಲವೊಂದಷ್ಟು ಜನ ವಶೀಕರಣ ಸಾಧ್ಯವಾಗಲಿಲ್ಲ ಗುರುಗಳೇ ಅಂತ ಹೇಳ್ತಿದ್ರು. ವೀಕ್ಷಕರೇ, ವಶೀಕರಣ ಮಾಡಬೇಕಾದ್ರೆ ಕೆಲವೊಂದು ರೀತಿ ನೀತಿಗಳು ನೀವು ಪರಿಪಾಲನೆ ಮಾಡಬೇಕಾಗ್ತದೆ. ಯಾವುದಪ್ಪ ಆ ರೀತಿ ನೀತಿಗಳಂತ ನಾನು ನಿಮಗೆ ಸಂಕ್ಷಿಪ್ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೇನೆ, ತಿಳಿದುಕೊಳ್ಳಿ. ಆನಂತರ ವಶೀಕರಣ ಆಗಲಿಲ್ಲ ಅಂತ ಹೇಳೋದಕ್ಕೆ ಹೋಗಬೇಡಿ. ವಶೀಕರಣ ಮಾಡೋದಕ್ಕಿಂತ ಹಿಂದಿನ ದಿನ ಯಾವುದೇ ರೀತಿಯಾದಂತಹ ಒಂದು ಮದ್ಯಪಾನ ಅಥವಾ ಮಾಂಸಾಹಾರವನ್ನು ಮಾಡಿರಬಾರ್ದು, ಆಯ್ತಲ್ಲ? ಹಾಗೆ ವಶೀಕರಣ ಮಾಡೋದಕ್ಕೂ ಮುಂಚೆ ಮೈಲಿಗೆ ಅಂತ ಮೈಲಿಗೆ ಆದಂತಹ ದೇಹ ನಿಮ್ಮದಾಗಿರಬಾರ್ದು. ಶುದ್ಧವಾದಂತಹ ತಣ್ಣೀರಿನಲ್ಲಿ ಸ್ನಾನ ಮಾಡಿಕೊಂಡು ಬರಬೇಕಾಗ್ತದೆ ವೀಕ್ಷಕರೇ. ಯಾವುದೇ ರೀತಿಯಾದಂತಹ ಒಂದು ವಶೀಕರಣ ಮಾಡೋದಕ್ಕೂ ಮುಂಚೆ ಶುದ್ಧವಾದಂತಹ ನೀರಿನಲ್ಲಿ, ತಣ್ಣೀರಿನಲ್ಲಿ ಸ್ನಾನ ಮಾಡಿ ಬರಬೇಕಾಗ್ತದೆ. ಹಾಗೆ ಒದ್ದೆ ವಸ್ತ್ರವನ್ನು ಕೂಡ ನೀವು ಧರಿಸಬೇಕಾಗ್ತದೆ. ಹಾಗೂ ಕೆಲವರು ಹೇಳಿದ್ರು, ಗುರುಗಳೇ ವಶೀಕರಣ ನಾನು ಇಷ್ಟು ಮಾಡಿ ಕೂಡ ಸಾಧ್ಯ ಆಗಲಿಲ್ಲ ಅಂತ. ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ, ಶುಕ್ರವಾರದ ದಿನ, ಭಾನುವಾರದ ದಿನ, ಬುಧವಾರದ ದಿನ, ಈ ದಿನಗಳಲ್ಲಿ ಈ ವಶೀಕರಣ ಪ್ರಯೋಗವನ್ನು ಮಾಡೋದ್ರಿಂದ ಅತ್ಯಂತ ಪ್ರಭಾವಶಾಲಿಯಾಗಿ ಒಂದು ವಶೀಕರಣ ಸಕ್ಸಸ್ಫುಲ್ ಆಗ್ತದೆ. ಹಾಗೆ ವೀಕ್ಷಕರೇ, ಈ ಒಂದು ವಶೀಕರಣ ನಿಮಗೆ ಇನ್ನೂ ಕೂಡ ಮಾಡಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡಿ ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ವಶೀಕರಣ ಯಂತ್ರ ಕೂಡ ಇದೆ ನಮ್ಮ ಬಳಿ, ಅದನ್ನು ನೀವು ನೀವು ಇರುವಂತಹ ಜಾಗಕ್ಕೆ ತರಿಸಿಕೊಳ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದ್ದೇ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತಾಡಿ ವೀಕ್ಷಕರೇ. ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ಸೂಚಿಸಲಾಗ್ತದೆ. ಯಾವುದೇ ಕಷ್ಟ ಇದ್ದರೂ ಅದರಿಂದ ಹೊರಬನ್ನಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಒಂದು ವಶೀಕರಣ ಮಾಡೋದಕ್ಕೆ ನಮಗೆ ಬೇಕಾಗೋದು ಕೇವಲ ಒಂದು ಬಿಳಿಯ ಹಾಳೆ. ಒಂದು ಬಿಳಿಯ ಹಾಳೆಯ ಮೇಲೆ ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಒಂದು ಮಂಡಲವನ್ನು ನಾನು ಬರೆದಿದ್ದೇನೆ ಅಂತ. ನೋಡಿದ್ರಲ್ಲ, ಮೇಲ್ಗಡೆ ಶ್ರೀ ಅಂತ ಬರೀಬೇಕು ಹಾಗೂ ವಶೀಕರಣಂ ಈ ರೀತಿಯಾಗಿ ಬರ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಸ್ವಲ್ಪ ಹಿಂದೆ ಹೋಗಿ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಹಾಗೆ ಈ ಒಂದು ಮಂತ್ರ ಓಂ ಕಾಮದೇವಾಯ ನಮಃ ಕಾಮರೂಪಿಣ್ಯೇ ನಮಃ ಸ್ವಾಹ ಸ್ವಾಹ ಓಂ ಕಾಮದೇವಾಯ ನಮಃ, ಕಾಮರೂಪಿಣ್ಯೇ ನಮಃ, ಸ್ವಾಹ ಸ್ವಾಹ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ವಶೀಕರಣ ಆಗ್ತಾರೆ. ಕೇವಲ ಹನ್ನೆರಡು ಗಂಟೆಯಲ್ಲಿ ನಿಮಗೆ ವಶ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ, ನೀವು ಕರೆದಲ್ಲಿಗೆ ಬರ್ತಾರೆ, ನೀವು ಹೇಳಿದ್ದನ್ನೆಲ್ಲ ಮಾಡ್ತಾರೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಈ ಒಂದು ವಶೀಕರಣ ಮಂತ್ರವನ್ನು ಯಾವ ರೀತಿ ಪ್ರಯೋಗ ಮಾಡೋದು, ಯಾವ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಅರಸಿನ ಹಾಗೂ ಕುಂಕುಮವನ್ನು ಇದರ ಮೇಲೆ ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಅರಶಿನ ಹಾಗೂ ಕುಂಕುಮವನ್ನು ಅದರ ಮೇಲೆ ಹಾಕ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ ವೀಕ್ಷಕರೇ. ಓಂ ಕಾಮದೇವಾಯ ನಮಃ, ಕಾಮರೂಪಿಣ್ಯೇ ನಮಃ, ಸ್ವಾಹ ಸ್ವಾಹ ಅಂತ. ಹಾಗೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತಿರ್ತೀರಲ್ಲ, ಅವರ ಹೆಸರನ್ನು ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಅವರ ಹೆಸರನ್ನು ನೀವಿಲ್ಲಿ ಬರ್ಕೋಬೇಕಾಗ್ತದೆ. ಈ ರೀತಿಯಾಗಿ ಅವರ ಹೆಸರನ್ನು ಬರ್ಕೋಬೇಕಾಗ್ತದೆ. ಈ ಒಂದು ಮಂಡಲದ ಕೆಳಗೆ ಅವರ ಹೆಸರನ್ನು ಬರೆದುಕೊಂಡು ಪ್ಲಸ್ ಅಂತ ಬರೆದು ನಿಮ್ಮ ಹೆಸರನ್ನು ಬರ್ಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಬರ್ಕೊಂಡು ಈ ಒಂದು ಮಂತ್ರವನ್ನು ಕೇವಲ ಐವತ್ತ ಒಂದು ಸರ್ತಿ ಹೇಳಿ. ಓಂ ಕಾಮದೇವಾಯ ನಮಃ, ಕಾಮರೂಪಿಣ್ಯೇ ನಮಃ, ಸ್ವಾಹ ಸ್ವಾಹ ಅಂತ ಐವತ್ತೊಂದು ಬಾರಿ ಹೇಳಿ. ಹಾಗೆ ನೀವು ಇಷ್ಟಪಟ್ಟಂತಹ ಸ್ತ್ರೀಯನ್ನು ಮನದಲ್ಲಿ ನೆನೆಸಿಕೊಳ್ಳಿ. ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಐವತ್ತೊಂದು ಬಾರಿ ಜಪ ಮಾಡಿಕೊಳ್ಳಿ. ಹಾಗೂ ವೀಕ್ಷಕರೇ, ಇದನ್ನು ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಪ್ರಯೋಗ ಮಾಡಿ, ಸ್ನಾನ ಮಾಡಿ, ಒಂದು ಒದ್ದೆ ಬಟ್ಟೆಯನ್ನು, ಒದ್ದೆ ವಸ್ತ್ರವನ್ನು ಧರಿಸಿಕೊಂಡು ಈ ಒಂದು ಐವತ್ತೊಂದು ಬಾರಿ ಜಪ ಮಾಡಿ. ಹಾಗೂ ಈ ಒಂದು ಚೀಟಿಯನ್ನು ಮಡಚಿ ಈ ರೀತಿಯಾಗಿ ಮಡಚಿಕೊಂಡು ಈ ರೀತಿಯಾಗಿ ಮಡಚಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗಿಡಿ. ಬೆಳಗಾಗೋದ್ರೊಳಗೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ಕರೆ ಮಾಡ್ತಾರೆ. ಅಥವಾ ಕರೆ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಂದರೆ ಅವರು ನಿಮ್ಮಿಂದ ಸಾಕಷ್ಟು ದೂರದಲ್ಲಿದ್ದರೆ ಶಕ್ತಿಶಾಲಿಯಾಗಿ ಹನ್ನೆರಡು ಗಂಟೆಯಿಂದ ಎರಡು ದಿನಗಳ ಒಳಗೆ ಈ ಒಂದು ವಶೀಕರಣ ಸಾಧ್ಯ ಆಗ್ತದೆ. ನೀವು ಅವರನ್ನು ಭೇಟಿ ಮಾಡ್ತೀರಾ, ಖಂಡಿತವಾಗ್ಲೂ ಭೇಟಿ ಮಾಡ್ತೀರಾ. ಈ ಒಂದು ವಶೀಕರಣದ ಶಕ್ತಿಯಿಂದ ಅವರು ನಿಮಗೆ ಸಿಗ್ತಾರೆ, ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ ಇದ್ದ ರೀತಿಯಲ್ಲಿ. ಈ ಒಂದು ವಶೀಕರಣ ಅತ್ಯಂತ ಶಕ್ತಿಶಾಲಿಯಾದಂಥ ವಶೀಕರಣ ಅಂತ ಹೇಳ್ತಾ ಇಂದಿನ ಈ ವಶೀಕರಣ ವಿಡಿಯೋವನ್ನು ಮುಗಿಸೋಣ. ನಿಮಗೆ ವಶೀಕರಣ ಈ ವಶೀಕರಣ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕರೆ ಮಾಡಿ ವೀಕ್ಷಕರೇ. ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಕಠಿಣ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದೆ, ಕರೆ ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.